ಸಂವಿಧಾನ ಓದ್ತಾ ಹೋದಾಗ ಅಲ್ಲಿ ಏನಾದರೂ ಬಾಬಾ ಸಾಹೇಬರು ಸ್ಪೆಸಿಫಿಕ್ ಆಗಿ ಗಂಡಸರು ಹೆಂಗಸರು ಅಂತ ಮಾಡಿದರೆ ನಾವು ಹಕ್ಕುಗಳ ಬಗ್ಗೆ ಧ್ವನಿ ಎತ್ತಕ್ಕೆ ದಾರಿನೇ ಇರ್ತಾ ಇರಲಿಲ್ಲ. ಮೊದಲನೇ plus point, we the people of India, ಈ ದೇಶದ ಜನರು ನಾವು ಅಂತಂದಾಗ ಆ ಒಂದು ಆಧಾರವಾಗಿಯೇ ಲೈಂಗಿಕ ಅಲ್ಪಸಂಖ್ಯಾತರ ಚಳವಳಿ ಹೋರಾಟಗಳು ಪ್ರಾರಂಭ ಆಗಿ ಒಳಗಡೆ ಇರುವಂತಹ ಹಕ್ಕು, ಸಮಾನತೆ ಹಕ್ಕಾಗಿರ್ಬೋದು, ಮಾತನಾಡುವ ಹಕ್ಕುಗಳು, ಇದನ್ನ ಪ್ರತಿಪಾದಿಸಕ್ಕೆ ಅವಕಾಶಗಳು ಸಿಕ್ಕಿದೆ ಅಂತ ನನ್ನ ಅರಿವಿಗೆ. ಯಾಕಂದ್ರೆ ನಾನು ಶಿಕ್ಷಣವಂತಳಲ್ಲ, ಶಿಕ್ಷಣ ಕಲ್ತಿದ್ ಕಮ್ಮಿ, ಜನರ ಜೊತೆಗೆ ಒಡನಾಟದಿಂದಾನೇ ಹಲವಾರು ವಿಚಾರಗಳನ್ನ ಕಲ್ತಿದ್ದುಂಟು. ಲಿಂಗತ್ವದ ಮಡಿವಂತಿಕೆ ನಮ್ಮಗಳಲ್ಲೇನೂ ಇದೆ, ಅದು ಸಾಮಾಜಿಕ ಚಳವಳಿಗಳಲ್ಲೂ ಇದೆ. ಲಿಂಗತ್ವದ ಮಡಿವಂತಿಕೆ, ಲಿಂಗತ್ವದ ಬಗ್ಗೆ ಜಾಗೃತಿ ಮೂಡಿಸ್ಬೇಕಂದ್ರೆ ಓನ್ಲಿ ಫೋಕಸ್ಡ್ ಇನ್ ವಿಮೆನ್ಸ್, ಮಹಿಳೆಯರ ಬಗ್ಗೆ ಜಾಸ್ತಿ ನಾವು ಒತ್ತನ್ನ ಕೊಡ್ತೀವಿ. ಅದರ ಜೊತೆಗೆ ಟ್ರಾನ್ಸ್ ಅಂತ ಬರುವಾಗ ಟ್ರಾನ್ಸ್ ಮಹಿಳೆಯರ ಬಗ್ಗೆನೇ ಫೋಕಸ್ ಮಾಡ್ತಾ ಬರ್ತೀವಿ. ಯಾರು ಬಟ್ಟೆ ಆಧಾರವಾಗಿ ಐಡೆಂಟಿಫೈ ಮಾಡೋದನ್ನ ನಮ್ಮ ಒಳಗಡೆನೂ ಇದ್ದಾವೆ. ಮಹಿಳೆ ಅಂದ್ರೆ ಅವಳು ಉದ್ದ ಕೂದಲ ಬಿಡಬೇಕು, ಕುಂಕುಮ ಹಚ್ಬೇಕು, ಸೀರೆ ಹಾಕ್ಬೇಕು, ಚೂಡಿ ಹಾಕ್ಬೇಕು, ಲಂಗ. ಹಾಗಿದ್ರೆ ನಮ್ಮ ಸಾಮಾಜಿಕ ಚೌಕಟ್ಟನ್ನ ಒಡೆದು ಮೀರಿ ಮಾತನಾಡೋದು ಯಾವಾಗ ಅನ್ನೋದು ಈ ಸಾಮಾಜಿಕ ಚಳವಳಿಗೆ ನನ್ನ ಪ್ರಶ್ನೆ ಯಾವತ್ತೂ ಇದೆ, ಅದು ಮುಂದೆನೂ ಇರುತ್ತೆ. ಹಾಗಿದ್ರೆ ಒಂದು ಮಹಿಳೆಯನ್ನ ನೀವು ಹೇಗೆ ಗುರುತಿಸಬಲ್ಲಿರಾ ನಿಮ್ಮ ಜೆಂಡರ್? ಹಾಗಿದ್ರೆ ನನ್ನ ಕಣ್ಣಿಗೆ ಎಲ್ಲಾ ಗಂಡಸರು ಹೆಂಗಸ್ತರ ಕಾಣಿಸ್ತಾರೆ, ಹಾಗಿದ್ರೆ ಎಲ್ಲ ಹೆಂಗಸರು ಗಂಡಸ್ತರ ಕಾಣಿಸ್ತಾರೆ ನನ್ನ ಕಣ್ಣಿಗೆ. ನಿಮ್ಮ ಕಣ್ಣಿಗೆ ನಾನು ಗಂಡಸ್ತರ ಕಾಣಿಸ್ತೀನಿ ಅಂದ್ರೆ, ಹಾಗಿದ್ರೆ ನನ್ನ ಕಣ್ಣಿಗೆ ನೀವು ಹೆಂಗಸರು ಗಂಡಸ್ತರ ಕಾಣ್ತೀರಾ, ಗಂಡಸರು ಹೆಂಗಸ್ತರ ಕಾಣ್ತೀರಾ. ಇಲ್ಲಿ ಜೆಂಡರ್ ಗುರುತಿಸುವಿಕೆ, ಲಿಂಗತ್ವದ ಗುರುತಿಸುವಿಕೆ ಯಾರು ಮಾಡ್ಬೇಕಂದ್ರೆ ನಮ್ಮನ್ನು ನಾವೇ ಮಾಡ್ಕೋಬೇಕಾಗಿದೆ. ನಾನು ಯಾರು, ನಾನು ಯಾರು, ನನ್ನ ಮನಸ್ಸಿನ ಭಾವನೆಗಳ ಆಧಾರವಾಗಿಯೇ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಸರ್ವೋಚ್ಚ ನ್ಯಾಯಾಲಯ ತೀರ್ಪು ನೀಡಿದ್ದೇ ಹೊರತು ನನ್ನ ದೈಹಿಕ ರಚನೆ ಮೇಲೆ ತೀರ್ಪು ನೀಡಿಲ್ಲ. ಎರಡ್ ಸಾವಿರದ ಹದಿನಾಲ್ಕರ ತೀರ್ಪು ತುಂಬಾ ವಿಸ್ತಾರವಾಗಿ ಹೇಳುತ್ತೆ. ಅವರನ್ನವರು ಗಂಡಸು ಅಂತ ಹೇಳ್ಕೊಂಡ್ರೆ ಗಂಡಸು, ಅವರನ್ನವರು ಹೆಂಗಸು ಅಂತ ಹೇಳ್ಕೊಂಡ್ರೆ ಹೆಂಗಸು, ಅವರನ್ನವರು ಟ್ರಾನ್ಸ್ಜೆಂಡರ್ ಅಂತ ಹೇಳ್ಕೊಂಡ್ರೆ ಟ್ರಾನ್ಸ್ಜೆಂಡರ್. ಆ ತೃತೀಯ ಲಿಂಗಿ ಅನ್ನೋ ಪದವನ್ನ ಅಪೋಸ್ ಮಾಡ್ತೀವಿ, ಆ ತೀರ್ಪನ್ನ ನಾವು ಸ್ವಾಗತಿಸ್ತಾ ಹೋಗ್ತೀವಿ. ಈ ತೀರ್ಪು ಬರೋಕ್ಕಿಂತ ಮುಂಚೆ ನಮ್ಮ ಜೊತೆಗಿದ್ದವರು ನೀವುಗಳೆಲ್ಲ. ಅದು ಮಹಿಳಾ ಚಳವಳಿಗಳಾಗಿರ್ಬೋದು, ದಲಿತ ಚಳವಳಿಗಳಾಗಿರ್ಬೋದು, ಕಾರ್ಮಿಕ ಚಳವಳಿಗಳಾಗಿರ್ಬೋದು, ಎಲ್ಲ ಸಾಮಾಜಿಕ ಮತ್ತೆ ಸಂವಿಧಾನದ ಪರ ಇರುವಂಥ ಮನಸ್ಸುಗಳು ನಮ್ಮ ಜೊತೆಗೆ ನಿಂತಿರೋದಕ್ಕೆ ಎರಡ್ ಸಾವಿರದ ಹದಿನಾಲ್ಕರ ತೀರ್ಪು ಒಂದು ಯಶಸ್ವಿ ಗೆಲುವು ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಅದು ಓನ್ಲಿ ಲೈಂಗಿಕ ಅಲ್ಪಸಂಖ್ಯಾತರ ಚಳವಳಿಯಿಂದ ಮಾತ್ರ ಸಾಧ್ಯವಾಗಿಲ್ಲ. ಎರಡ್ ಸಾವಿರದ ಒಂಬತ್ತರ ದೆಹಲಿ ಹೈಕೋರ್ಟ್ ತೀರ್ಪನ್ನ ಮುನ್ನೂರ ಎಪ್ಪತ್ತೇಳು ಕಾನೂನು ತಿದ್ದುಪಡಿ ತೀರ್ಪನ್ನ ಪ್ರಶ್ನಿಸಿ ಎಲ್ಲಾ ಧರ್ಮಗಳು ಸುಪ್ರೀಂ ಕೋರ್ಟ್ಗೆ ಪೆಟಿಷನ್ ಹೋಗ್ತಾರೆ. ಅದರ ಆಧಾರವಾಗಿ ಹಿಂಸೆ, ದೌರ್ಜನ್ಯ, ಇವತ್ತು ಸಮಾಜದಲ್ಲಿ ಯಾವುದೇ ಹಿಂಸೆ ಇದೆ ಅಂದ್ರೆ ಅದೊಂದು ಲೈಂಗಿಕತೆ ಆಧಾರವಾಗಿ, ಇನ್ನೊಂದು ಲಿಂಗತ್ವದ ಆಧಾರವಾಗಿ. ಅದು ಹೆಣ್ಣು ಮಕ್ಕಳ ಮೇಲೆ ಇರ್ಬೋದು, ಟ್ರಾನ್ಸ್ ಮೇಲೆ ಇರ್ಬೋದು, ಮತ್ತೆ ಲೈಂಗಿಕ ಅಲ್ಪಸಂಖ್ಯಾತರ ಮೇಲೂ ಇರ್ಬೋದು. ಲೈಂಗಿಕತೆ ಮತ್ತೆ ಲಿಂಗತ್ವದ ಆಧಾರವಾಗಿರುವಂಥ ದೌರ್ಜನ್ಯಗಳು, ಹಿಂಸೆಗಳು, ಬಹಿಷ್ಕಾರಗಳು.
ನಾವು ಯಾಕೆ ಲೈಂಗಿಕತೆ ಬಗ್ಗೆ ಜಾಗೃತಿ ಮೂಡಿಸೋದ್ರ ಬಗ್ಗೆ ಈ ಸರ್ಕಾರಗಳು ಮೌನ ವಹಿಸ್ತಾ ಇದ್ದಾವೆ? ಯಾಕಂದ್ರೆ ಸರ್ಕಾರದಲ್ಲಿ ಎಷ್ಟು ಮಡಿವಂತಿಕೆ ಇದೆಯೋ ಅಷ್ಟೇ ಮಡಿವಂತಿಕೆ ಸಾಮಾಜಿಕ ಚಳವಳಿಗಳಲ್ಲೂ ಮುಕ್ತವಾಗಿ ಮಾತನಾಡದೇ ಇರೋದು ಸಹ ಮಡಿವಂತಿಕೆ ಅಂತಾನೆ ನಾನು ಅದನ್ನ ನನ್ನ ಕಡೆಯಿಂದ ಹೇಳ್ತಾ ಹೋಗ್ತೀನಿ. ಈಗ ನಾವೇನ್ ಮಾಡ್ತೀವಿ, ತುಂಬಾ ಮುಜುಗರ, ಶಿಶನ ವ್ಯಜನ ಅಂತ, ಯಾಕೆ ತುಲ್ಲು ತುನ್ನೆ, ನಾವು ಆಡು ಭಾಷೆಗಳಲ್ಲಿ ಆ ಪದಗಳನ್ನ ಅರ್ಥ ಮಾಡಿಸೋ ಒಂದು ವ್ಯವಸ್ಥೆಯಲ್ಲಿ ಈ ಶಿಶನ ವ್ಯಜನ ಇವೆಲ್ಲ ಮಾತಾಡ್ತಾ ಹೋದ್ರೆ ಸ್ವಲ್ಪ ಎಜುಕೇಶನ್ ಇದ್ದವರಿಗೆ ಬರ್ತಾ ಹೋಗುತ್ತೆ. ನಾವು ಗ್ರಾಮೀಣ ಮಟ್ಟದಲ್ಲಿ ಹೋದ್ರೆ ಈ ಭಾಷೆಗಳನ್ನ ಬಳಕೆ ಮಾಡಲಕ್ಕೆ ಹೆದರುವಂತ ವ್ಯವಸ್ಥೆಯಲ್ಲಿರೋದಕ್ಕೆ ಇವು ಹೋಗ್ತಾ ಹೋಗುತ್ತೆ. ಮತ್ತೆ ಇನ್ನೊಂದು ಸಾಮಾಜಿಕ ಪ್ರಶ್ನೆ ಇದೆ, ಟ್ರಾನ್ಸ್ ಅಲ್ಲಿ ಬೇರೆ ಬೇರೆ ಐಡೆಂಟಿಟಿಗಳು ಸಹ ಇದ್ದಾವೆ. ಟ್ರಾನ್ಸ್ಜೆಂಡರ್ ಅಂದ್ರೆ ಯಾರು? ಗಂಡಾಗಿ ಹುಟ್ಟಿ ಹೆಣ್ಣಾಗವರು, ಹೆಣ್ಣಾಗಿ ಹುಟ್ಟಿ ಗಂಡಸಾಗಿ ಬದುಕೋರು. ಮತ್ತೆ ಎಲ್ಲ ಟ್ರಾನ್ಸ್ಜೆಂಡರು ಆಲ್ರೆಡಿ ರಿಯಾನ ಸುಮಾರು ಕವರ್ ಮಾಡಿದ್ದಾರೆ, ಅವ್ರು ಬಿಟ್ಟಿದ್ದನ್ನ ನಾನು ಪಾಯಿಂಟ್ ಪಾಯಿಂಟ್ ಕವರು. ಎಲ್ಲ ಟ್ರಾನ್ಸ್ಜೆಂಡರು ಭಿಕ್ಷಾಟನೆ ಮಾಡಲ್ಲ, ಎಲ್ಲ ಟ್ರಾನ್ಸ್ಜೆಂಡರು ಸೆಕ್ಸ್ ವರ್ಕ್ ಮಾಡಲ್ಲ. ಹೆಣ್ಣಾಗಿ ಹುಟ್ಟಿ ಗಂಡಾಗಿ ಬದುಕುವಂಥ ಟ್ರಾನ್ಸ್ ಸಮುದಾಯದವರಿಗೆ ಯಾವುದೇ ಅವಕಾಶಗಳು ಇಲ್ಲ. ನಾನು ಹುಟ್ಟಿದ್ದೇ ಹೆಣ್ಣಾಗಿ, ನನ್ನ ಭಾವನೆಗಳ ಆಧಾರವಾಗಿ ನಾನು ಬೆಳೀತಾ ಬೆಳೀತಾ ಗಂಡಸಾದ್ರೆ ಅವರಿಗೆ ಸೆಕ್ಸ್ ವರ್ಕ್ ಮಾಡೋಕ್ಕೆ ಇಷ್ಟ ಇಲ್ಲ, ಗಂಡಸಾಗ್ತಾ ಇದ್ದಾರೆ ಅವರು. ಬೆಗ್ಗಿಂಗ್ ಮಾಡೋಕ್ಕೆ ಇಷ್ಟ ಇಲ್ಲ, ಮತ್ತೆ ಅವರಿಗೆ ಅವಕಾಶಗಳು ಯಾರು ಕಲ್ಪಿಸೋರು? ಈ ಸಣ್ಣ ಪುಟ್ಟ ಆರ್ಗನೈಸೇಷನ್ಗಳಲ್ಲಿ ಇಷ್ಟ ಇಲ್ಲದೆ ಹೋದರೂ ಒತ್ತಾಯಪೂರ್ವಕವಾಗಿ ಬದುಕನ್ನು ನಡೆಸಬೇಕನ್ನೋ ಕಾರಣಕ್ಕೆ ಕ್ಯಾಬ್ ಡ್ರೈವರ್ಗಳಾಗಿ, ಆಟೋ ಡ್ರೈವರ್ಗಳಾಗಿ ಅವರ ಲಿಂಗತ್ವವನ್ನು ಸಮಾಜದಲ್ಲಿ ಗುರುತಿಸ್ಕೊಳ್ಳೋಕ್ಕಾಗದೆ ಸಣ್ಣ ಪುಟ್ಟ ಸಮುದಾಯದ ಸಭೆಗಳ ಮಧ್ಯೆ ನಾನು ಇಂಥವನು, ನಾನು ಬೈ ಬರ್ತ್ ಹೆನ್ ಫೀಮೇಲ್, ಆದರೆ ನನ್ನ ಭಾವನೆಗಳು ಗಂಡಸ್ದಿದೆ, ಯಾಕಂದರೆ ಈ ಸ್ಪೇಸ್ ಇಲ್ಲ ಈ ಸಮಾಜದಲ್ಲಿ. ಫಸ್ಟು ಸ್ಟಿಗ್ಮಾ ಡಿಸ್ಕ್ರಿಮಿನೇಷನ್ ಸ್ಟಾರ್ಟ್ ಆಗೋದೇ ಕುಟುಂಬ, ಆಮೇಲೆ ಶಿಕ್ಷಣ ವ್ಯವಸ್ಥೆ, ನಂತರ ಸಮಾಜ. ಗಂಡಾಗಿ ಹುಟ್ಟಿ ಹೆಣ್ಣಾಗಿ ಬದುಕುವವರು ಕುಟುಂಬದಿಂದ ಸಮಾಜ ಯಾಕೆ ಹೆಂಗಸ್ತರ ಆಡ್ತಾ ಇದೆ? ಗಂಡಸು ನೀನು ಗಂಡಸ್ತರ ಇರು, ಸಮಾಜ ಗಂಡಸಂದ್ರೆ ಹೀಗೆ ಇರಬೇಕು, ಹೆಂಗಸಂದ್ರೆ ಹೀಗೆ ಇರ್ಬೇಕಂತ ಚೌಕಟ್ಟುಗಳನ್ನ ಮಾಡಿದ್ದಾರೆ. ಆ ಕುಟುಂಬವನ್ನ ಬಿಟ್ಟು ಹೊರಗಡೆ ಬರಂತೆ ಅವಕಾಶಗಳಿಲ್ಲ. ಎಲ್ಲರೂ ನಾವು ತುಂಬಾ ಮೈಕ್ ಮುಂದೆ ಟಿವಿ ಮುಂದೆ ಹೇಳ್ತೀವಿ, ಯಾಕ್ರಿ ದುಡ್ಡು ತಿನ್ನಕ್ಕೆ ಇವ್ರಿಗೆ ಆಗಲ್ವಾ, ಕೂಲಿ ಕೆಲಸ, ಎಕ್ಸ್ಪೆಂಡಿಚರ್ ಜಾಸ್ತಿ ಇದೆ. ನಾನು ಗಂಡಾಗಿ ಹುಟ್ಟಿ ಹೆಣ್ಣಾಗಿ ಬದುಕಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀನಿ. ಇದೇ ಬೆಂಗಳೂರಲ್ಲಿ ನೀವು ಸಾಮಾನ್ಯ ಕುಟುಂಬ ಮೂವತ್ತು ಸಾವಿರ ರೂಪಾಯಿದಾಗ ಬದುಕಿದ್ರೆ ನಾನು ಒಬ್ಬಳೇ ಮೂವತ್ತು ಸಾವಿರ ಬೇಕಾಗುತ್ತೆ ನನ್ನ ಬದುಕು ಬದುಕು ಎಕ್ಸ್ಪೆಂಡಿಚರ್ ಸಹ ನೀವು ಯೋಚನೆ ಮಾಡಬೇಕಾಗತ್ತೆ. ಎಷ್ಟೋ ಜನ ಹೇಳ್ತಾರೆ, ಯಾಕೆ ಮಲ್ಲು ಫೋರ್ಸಿಬಲ್ಲಿ ದುಡ್ಡನ್ನು ಇಸ್ಕೊಂತಾರೆ ಟ್ರಾನ್ಸ್ ವುಮೆನು? ಇಲ್ಲಿ trans women, trans men identity, cultural identity, hijra, Mangalamukhi, ಅಂತರ್ಲಿಂಗಿ, ಬೇರೆ ಬೇರೆ ಐಡೆಂಟಿಟಿಗಳನ್ನು ಹೇಳ್ಕೊಂಡು ಹೋಗ್ತಾರೆ. ಈ ಟ್ರಾನ್ಸ್ ಅನ್ನೋ ಛತ್ರಿ ಅಡಿಯಲ್ಲಿ trans men, trans women, cultural identity, Jogappa, Hijra, ಈಗ ನಾರ್ತ್ ಕರ್ನಾಟಕ ಮುತ್ತುಕಟ್ಟಿ ಎಲ್ಲಮ್ಮನಿಗೆ ಬಿಟ್ಟು ಮಂಜಮ್ಮ ಜೋಗ್ತಿದ್ ಕೇಳೇ ಇರ್ಬೋದು. ಅವರೆಲ್ಲ ಆಪರೇಷನ್ ಆಗಲ್ಲ, ಸರ್ಜರಿ ಆಗಕ್ಕಾಗಲ್ಲ ದೇವ್ರ ಹೆಸರಲ್ಲಿ ಇರೋದ್ರಿಂದ. ಇನ್ನು ಟ್ರಾನ್ಸ್ ವಿಮೆನ್ ಕಲ್ಚರಲ್ಲಿ, ಹಿಜ್ರಾ ಕಲ್ಚರಲ್ಲಿ ಇದ್ರೆ ಸ್ವಲ್ಪ ಜನ ಸರ್ಜರಿ ಆಗ್ತಾರೆ, ಸ್ವಲ್ಪ ಜನ ಹಲವಾರು ಸಮಸ್ಯೆಗಳು ಇರ್ತವೆ, ಸರ್ಜರಿ ಆಗಲ್ಲ. ಇನ್ನು ನನ್ನ ಹಾಗೆ ಪ್ಯಾಂಟ್ ಶರ್ಟಲ್ಲಿರುವಂಥ ಜನ ಸಾಕಷ್ಟು ಜನ ಇದ್ದಾರೆ. ಡುವೆಲ್ ರೋಲ್ ಮಾಡಬೇಕಾಗತ್ತೆ, ಕುಟುಂಬದಲ್ಲಿ ಗಂಡಸಾಗಿ ಪಾತ್ರ ಮಾಡಬೇಕಾಗತ್ತೆ, ಸಮಾಜದಲ್ಲಿ ಗಂಡಸಾಗಿ ಪಾತ್ರ ಮಾಡಬೇಕಾಗತ್ತೆ, ಸಮುದಾಯದಲ್ಲಿ ನನ್ನ ಫೀಲಿಂಗ್ಸ್ ಅನ್ನ ವ್ಯಕ್ತಪಡಿಸ್ಕೊಳ್ಳುವಂಥ ಪಾತ್ರಗಳನ್ನ ಮಾಡಬೇಕಾಗತ್ತೆ. ಈ ಅಷ್ಟು ಟ್ರಾನ್ಸ್ಜೆಂಡರ್ ಐಡೆಂಟಿಟಿ, ಟ್ರಾನ್ಸ್ ಹೊರಗಡೆ ಬಂದ್ರೆ ಅವಕಾಶಗಳಿಲ್ವಾ? ಅವಕಾಶಗಳು ಇವತ್ತಿಂದು ಈ ಸರ್ಕಾರ ಬಂದ್ರೂ ಸಹ ಅವಕಾಶಗಳು ಇಲ್ಲ. ಗೃಹಲಕ್ಷ್ಮಿ ಬರ್ತಾ ಇದೆ, ಗೃಹಲಕ್ಷ್ಮಿ ಬರ್ತಾ, ಹೌದು, ಇದೇ ಸರ್ಕಾರ ಬಂದ ತಕ್ಷಣ ಪಂಚ ಯೋಜನೆಗಳಲ್ಲಿ ಲಿಂಗತ್ವ ಅಲ್ಪಸಂಖ್ಯಾತರಿಗೂ ಸಿಗಬೇಕು ಅಂತ ಹೇಳಿದ್ರು. ಆದ್ರೆ ಇದೇ ಸರ್ಕಾರದ ಇಲಾಖೆಗಳಿಗೆ, ವ್ಯವಸ್ಥೆಗಳಿಗೆ ಗೊತ್ತಿಲ್ಲ ಲಿಂಗತ್ವ ಅಲ್ಪಸಂಖ್ಯಾತರಂದ್ರೆ ಯಾರು ಅಂತ. ಇದೇ ಇಲಾಖೆಗಳು, ಈ ವ್ಯವಸ್ಥೆಗಳು ಗೊತ್ತಿಲ್ಲ ಲಿಂಗತ್ವ ಅಲ್ಪಸಂಖ್ಯಾ. ಒಂದು ಐದು ನಿಮಿಷ ಟೈಮ್ ತಗೊಂಡು ಡಿಮ್ಯಾಂಡ್ ಹೇಳ್ತಾ ಹೋಗ್ಬಿಡ್ತೀನಮ್ಮ. ಆ ಹತ್ತು ನಿಮಿಷ ರಿಯಾನ ಮಾತಾಡಿದ್ದು, ಅವ್ರದ್ದು ಹತ್ತು ನಿಮಿಷ ಕಟ್ ಮಾಡಿದ್ದೀವಿ. ಲಿಂಗತ್ವ ಅಲ್ಪಸಂಖ್ಯಾತರು ಅಂದ್ರೆ ಯಾರು? ಇದೇ ಸಿದ್ದರಾಮಯ್ಯ ಸರ್ಕಾರ ಎರಡ್ ಸಾವಿರದ ಹದಿನೇಳರಲ್ಲಿ ಹೋಗ್ತಾ ಸರ್ಕಾರ ಎಂಡ್ ಹಚ್ ಎಲೆಕ್ಷನ್ ಹೋಗುವಾಗ ಕರ್ನಾಟಕ ಟ್ರಾನ್ಸ್ಜೆಂಡರ್ ಪಾಲಿಸಿಯನ್ನ ಮಾಡಿದರು. ದೇಶದಲ್ಲಿ ಅದ್ಭುತವಾದ ಪಾಲಿಸಿ ಅಂತ ಹೇಳ್ಬೋದು. I P C ಮುನ್ನೂರ ಎಪ್ಪತ್ತೇಳು ತಿದ್ದುಪಡಿ ಮಾಡ್ತೀವಿ ನಮ್ಮ ರಾಜ್ಯದಲ್ಲಿ ಅಂತ ಆ ಒಂದು ಮುನ್ನೂರ ಎಪ್ಪತ್ತೇಳರ ಬಗ್ಗೆ ಮಾತನಾಡಿದ ಒಂದು ಘನ ಸರ್ಕಾರ ಅಂತಾನೆ ಹೇಳ್ಬೋದು. ಆದ್ರೆ ಅದೇ ಸರ್ಕಾರದ ವ್ಯವಸ್ಥೆ ಅನುಷ್ಠಾನ ಮಾಡಕ್ಕೆ ಹಲವಾರು ತೊಡಕುಗಳು ಇದ್ದಾವೆ. ಇವತ್ತು ಟ್ರಾನ್ಸ್ಜೆಂಡರ್ಗೆ ಎರಡ್ ಸಾವಿರದ ಹತ್ತೊಂಬತ್ತು ಇಪ್ಪತ್ತರಲ್ಲಿ ಎರಡ್ ಸಾವಿರದ ಹತ್ತೊಂಬತ್ತು ಹತ್ತೊಂಬತ್ತು ಟ್ರಾನ್ಸ್ಜೆಂಡರ್ ಪ್ರೊಟೆಕ್ಷನ್ ಆಕ್ಟ್ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಏನಿತ್ತು, ಎಲ್ಲ ಎಲ್ಲಿದ್ದೀವಿ? Transgender protection rule two thousand twenty two thousand ninety ಎರಡ್ ಸಾವಿರದ ಹತ್ತೊಂಬತ್ತು ಇಪ್ಪತ್ತು ಕೋವಿಡ್ ಬಂತು, ಸಾಯ್ತೀವೋ ಬದುಕ್ತೀವೋ ಅಂತ ಗೊತ್ತಿಲ್ಲ, ಮನೆಯಾಗಿದ್ದೀವಿ. ನಮ್ಮನ್ನು ಕೇಳಲ್ದೆ ಈ ಕೇಂದ್ರ ಸರ್ಕಾರ, ನಾಚಿಕೆಗೇಡ ಕೇಂದ್ರ ಸರ್ಕಾರ, ಸಂವಿಧಾನ ವಿರೋಧಿ ಕೇಂದ್ರ ಸರ್ಕಾರ, ಟ್ರಾನ್ಸ್ ವಿರೋಧಿ ಕೇಂದ್ರ ಸರ್ಕಾರ ನಮ್ಮ ವಿರುದ್ಧ ಹಲವಾರು ಅಂಶಗಳನ್ನ ಅದರಾಗೆ ಹಾಕಿ ಕಾನೂನುಗಳನ್ನ ತಂತು. ನನ್ನ ಜೆಂಡರನ್ನ ಗುರುತಿಸ್ಕೋಬೇಕಾದ್ರೆ ಡಿ ಸಿ ಹತ್ರ ನಾನು ಅರ್ಜಿ ಹಾಕ್ಬೇಕಂತೆ. ಆ ಡಿ ಸಿ ಜೆಂಡರ್ ಯಾರು ಗುರುತಿಸಿದಾರ ಅನ್ನೋ ಪ್ರಶ್ನೆ ನಮ್ದಿದೆ. ಮತ್ತೆ ನಮ್ಮ ಬದಲಾವಣೆಗಳಿಗೆ, ನಮ್ಮ ಪೂರಕ ವಾತಾವರಣ ಬದಲಾವಣೆಗೆ ನಾನು ಹೇಳ್ಬೇಕಾ, ಮೋದಿ ಸರ್ಕಾರ ಹೇಳ್ಬೇಕಾ? ಸರ್ಕಾರಕ್ಕೆ ನನ್ನ ಪ್ರಶ್ನೆ ಇದೆ. ನನ್ನ ಪೂರಕ ವಾತಾವರಣ ಬದಲಾವಣೆಗೆ ಸಿದ್ದರಾಮಯ್ಯ ಸರ್ಕಾರಕ್ಕೆ ನಾನು ಹೇಳ್ಬೇಕಾ, ಇಲ್ಲ ಸಿದ್ದರಾಮಯ್ಯ ಕ್ಯಾಬಿನೆಟ್ ಹೇಳ್ಬೇಕಾ ಅನ್ನೋ ಪ್ರಶ್ನೆ ನಂದಿದೆ. ನಾನು ಯಾವ ರೀತಿ ಬದಲಾಗಕ್ಕೆ ಇಷ್ಟಪಡ್ತೇನೆ? ನಮಗೆ ಬದಲಾವಣೆ ಬೇಕಾಗಿರೋದು ಶೈಕ್ಷಣಿಕವಾಗಿ, ಎಲ್ಲ ಉತ್ತಮವಾದ ವ್ಯವಸ್ಥೆ. ನಿಮ್ಮ ಈಗಿರುವಂಥ ಶಿಕ್ಷಣದ ವ್ಯವಸ್ಥೆಯಲ್ಲಿ ನನ್ನ ಟ್ರಾನ್ಸ್ ಸಮುದಾಯದವರು ಶಿಕ್ಷಣವನ್ನ ನಿಜವಾಗ್ಲೂ ಪಡೆಯಲ್ಲ. ಬೆಗ್ಗಿಂಗ್ ಸೆಕ್ಸ್ ವರ್ಕಲ್ಲೇ ಇರ್ತೀವಿ. ಸೆಕ್ಸ್ ವರ್ಕ್ ನನ್ನ ಹಕ್ಕು, ಅದು ಘನತೆಯ ಹಕ್ಕು, ಇಷ್ಟ ಇದ್ದು ಮಾಡೋರಿಗೆ. ಬೆಗ್ಗಿಂಗು ನಾವು ಭಿಕ್ಷಾಟನೆ ಅಂತ ಹೇಳಲ್ಲ, ಬದಾಯಿ ಅಂತ ಹೇಳ್ತೀವಿ. ಇವತ್ತು ನೀವು ಮಠ ಮಂದಿರಗಳನ್ನ ಕಟ್ಟಿಸಿ ಪೂಜಾರಿ ಪೂರ ಎಲ್ಲರನ್ನು ಬಿಟ್ಟು ದುಡ್ಡು ವಸೂಲಿ ಮಾಡ್ತೀರಾ, ನಾವು ಸಹ ನಿಮ್ಗೆ ಆಶೀರ್ವಾದ ಮಾಡಿ ದುಡ್ಡು ವಸೂಲಿ ಮಾಡ್ತಾ ಇದ್ದೀವಿ. ಯಾಕೆ ಅದಕ್ಕೆ ಭಿಕ್ಷಾಟನೆ ಅಂತ ಹೇಳ್ತಾ ಇದ್ದೀರಾ? ದಂಡ ವಸೂಲಿ ಮಾಡ್ತಾ ಇದ್ದೀವಿ ನಿಮ್ಮ ಹತ್ರ. ನೀವು ನಮ್ಮನ್ನ ಹೊರಗೆ ಹಾಕಿದರೆ ದಂಡ ವಸೂಲಿ ಮಾಡ್ತಾ ಇದ್ದೀವಿ, ದಂಡ ಕೊಡಿ. ಇದೇ ಸಿದ್ದರಾಮಯ್ಯ ಸರ್ಕಾರಕ್ಕೆ ಶಿಕ್ಷಣದಲ್ಲಿ ನಮಗೆ ಏನ್ ಬೇಕನ್ನೋದು ನಾವು ಹೇಳ್ತೀವಿ. ಸಿಲೆಬಸ್ ಅಲ್ಲಿ ಸರಸ್ವತಿ ಅಮ್ಮ ಹೇಳ್ದಂಗೆ ಸಿಲೆಬಸ್ ಅಲ್ಲಿ ಬರಬೇಕು. ಸಿಲೆಬಸ್ ಅಲ್ಲಿ ಬರೋದಷ್ಟೇ ಅಲ್ಲ, ಪ್ರಾಕ್ಟಿಕಲ್ ಆಗಿ ಟೀಚರ್ಸ್ಗಳಿಗೆ ಓರಿಯಂಟೇಷನ್ ಆಗಬೇಕು. ಟೀಚರ್ಸ್ಗಳಿಂದಾನೇ ಎಷ್ಟು ಮಕ್ಕಳು ಸುಸೈಡ್ ಮಾಡ್ಕೊಂತ ಇದ್ದಾರೆ. ಮತ್ತೆ ಯಾರು ಬಾಯ್ ಬರ್ತ್ ಟ್ರಾನ್ಸ್ಜೆಂಡರ್ ಆಗಲ್ಲ. ಹದಿನೆಂಟು ವರ್ಷದ ನಂತರ ನನ್ನ ಜೆಂಡರನ್ನ ನಾನು ನಿರ್ಧಾರ ಮಾಡ್ತೀನಿ. ಆ ಮಕ್ಕಳಿಗೆ ನೀವು ಲೇಬಲ್ ಹಚ್ತೀರಾ, ಮಕ್ಕಳು ಹತ್ತನೇ ಕ್ಲಾಸ್ ಮಕ್ಕಳು ಇರ್ತಾರೆ, ನಿನ್ ಟ್ರಾನ್ಸ್ ಮಗು, ನಿನ್ ಟ್ರಾನ್ಸ್ ಮಗು ರೀ, ಯಾರದು? ಮತ್ತೆ ಇಲ್ಲಿ ಸ್ಟಿಗ್ಮಾ ಡಿಸ್ಕ್ರಿಮಿನೇಷನ್ ಹೊಸದಾಗಿ ಸ್ಟಾರ್ಟ್ ಮಾಡ್ತೀರಾ. ನಾವೀಗ ಟೀಚರ್ಸ್ಗಳಿಗೆ ಓರಿಯಂಟೇಷನ್ ಮಾಡ್ಬೇಕಾದ್ರೆ ಶಿಕ್ಷಣ ಇಲಾಖೆ ಟೀಚರ್ಸ್ಗಳಿಗೆ ಯಾಕೆ ಓರಿಯಂಟೇಷನ್ ಬೇಕು? ನಮ್ಮ ಟೀಚರ್ಸ್ ಎಲ್ಲ ಮಹಾ ಪಂಡಿತರಿದ್ದಾರೆ ಅಂತ. ನಿಮ್ಮ ಟೀಚರ್ಸ್ ಎಲ್ಲ ಪಂಡಿತರಿಲ್ಲ, ಇದ್ರ ಬಗ್ಗೆ ಅರ್ಥ ಮಾಡ್ಕೋಬೇಕು. ಯಾಕಂದ್ರೆ ಏಳನೇ ಕ್ಲಾಸು ಎಂಟನೇ ಕ್ಲಾಸು ನನ್ನ ಮಕ್ಕಳು ಎಜುಕೇಶನ್ ಡ್ರಾಪ್ ಮಾಡ್ತಾ ಇದ್ದಾರೆ. ನೆಕ್ಸ್ಟ್ ಎಜುಕೇಶನ್ ಇಲ್ಲ ಅಂದ್ರೆ ವಾಪಸ್ ಅವ್ರ ಸೆಕ್ಸ್ ವರ್ಕ್ ಬೆಗ್ಗಿಂಗ್ ಬರ್ತಾರೆ. ಆರೋಗ್ಯ ಶಿಕ್ಷಣದಲ್ಲಿ ಉಚಿತ ಶಿಕ್ಷಣ, ಗುಣಮಟ್ಟದ ಶಿಕ್ಷಣ, ವ್ಯವಸ್ಥಿತವಾದ ಸಂಪೂರ್ಣ ಹಣ ಭರಿಸಿ ಟ್ರಾನ್ಸ್ಜೆಂಡರ್ ಶಿಕ್ಷಣಕ್ಕೆ ನೀವು ವ್ಯವಸ್ಥಿತವಾಗಿ ಶಿಕ್ಷಣದ ಬೆಂಬಲವನ್ನು ನೀಡಿ ನೀಡಬೇಕಾದದ್ದು ಸರ್ಕಾರದ ಜವಾಬ್ದಾರಿ. ಆರೋಗ್ಯದ ವ್ಯವಸ್ಥೆಯಲ್ಲಿ ನೀವು ಸುಮ್ಮನೆ ನೀವು ಮೇಲ್ನೋಟಕ್ಕೆ ಸರ್ಕಾರ ಆಸ್ಪತ್ರೆಗೆ ಹೋಗಿ ನಮ್ಮ ಡಾಕ್ಟರ್ ನಿಮ್ಮನ್ನ ನೋಡ್ಕೊಂತಾರೆ ಅಂತಂದ್ರೆ ಆಗಲ್ಲ. ನಿಮ್ಮ ಡಾಕ್ಟರ್ಗಳ ಬಗ್ಗೆ ಟ್ರಾನ್ಸ್ಜೆಂಡರ್ ಏನು ಅಂತ ನಿಮ್ಮ ಡಾಕ್ಟರ್ಗಳಿಗೆ ಗೊತ್ತಿಲ್ಲ, ಟ್ರಾನ್ಸ್ಜೆಂಡರ್ ಸರ್ಜರಿಗಳು ಯಾವಂತ ಗೊತ್ತಿಲ್ಲ. ಎಷ್ಟೋ ಸರ್ಜರಿ ರಾಂಗ್ ಮಾಡಿ ನೀವು ನಮ್ಮನ್ನ ಕೊಲ್ಲಲ್ಪಡ್ತಾ ಇದ್ದೀರಾ, ಕೊಲ್ತಾ ಇದ್ದೀರಾ. ಎಷ್ಟೋ ಹಾರ್ಮೋನ್ ಹಾರ್ಮೋನ್ ಇಂಜೆಕ್ಷನ್ಗಳನ್ನ ಹೈ ಡೋಸ್ ಕೊಟ್ಟು ನಮ್ಮನ್ನ ಸಾಯಿಸ್ತಾ ಇದ್ದೀರಾ. ಅದ್ರ ಬಗ್ಗೆ ನೀವು ಸಿಲೆಬಸ್ ಅಲ್ಲಿ ಅಧ್ಯಯನಗಳಲ್ಲಿ ಬರಬೇಕು. ಯಾವ ರೀತಿ ಅಂತಾರಾಷ್ಟ್ರ ಮಟ್ಟದಲ್ಲಿ ಸ್ಟಡಿಗಳಿದ್ದಾವೆ ಅದನ್ನು ತಗೊಂಡು ನಮ್ಮ ದೇಶದಲ್ಲಿ, ನಮ್ಮ ರಾಜ್ಯದಲ್ಲಿ, ದೇಶ ಬಿಡಿ ಸೆಂಟ್ರಲ್ ಅಂತೂ ಸದ್ಯಕ್ಕೆ ಮಾಡಲ್ಲ, ರಾಜ್ಯದಲ್ಲಿ ಸಿದ್ದರಾಮಯ್ಯ ಸರ್ಕಾರ ಆದ್ರೂ ಈ ಸಮುದಾಯದ ಬಗ್ಗೆ ಮಾಡಕ್ಕೆ ಮುಂದೆ ಬರುತ್ತೆ. ಆರೋಗ್ಯದಲ್ಲಿ ಸಮಗ್ರ ಮತ್ತೆ ಉಚಿತ ಗುಣಮಟ್ಟದ ಆರೋಗ್ಯ ಬೇಕು. ಈ ನಿಮ್ಮ ಕಳಪೆ ಆರೋಗ್ಯದ ಮೇಲೆ ನಮಗೆ ನಂಬಿಕೆ ಇಲ್ಲ, ನಾವು ಸತ್ರು ಪರವಾಗಿಲ್ಲ, ನಿಮ್ಮ ಕಳಪೆ ಗುಣಮಟ್ಟದ ಆರೋಗ್ಯ ಕಡೆಗೂ ನಾವು ಬರಲ್ಲ. ಮೂರನೇದು ಉದ್ಯೋಗ. ಕೆಲಸ ಮಾಡಿ ಕೆಲಸ ಮಾಡಿ ಏನ್ ಕೆಲಸ ಮಾಡ್ಲಿ ನಾನು? ಈಗ ಒಂದು ಮೇಕೆ ಸಾಕಾಣಿಕೆ ಒಂದು ಫಾರ್ಮ್ ಹಾಕ್ಬೇಕಾದ್ರೆ ಮೂವತ್ತು ಲಕ್ಷ ದುಡ್ಡು ಬೇಕು ನನಗೆ. ಈಗ ಭರಮ್ ಸಾಗರದಲ್ಲಿ ಅರುಂಧತಿ ಅಂತ ಹಾಕಿದಾಳೆ, ಎರಡು ಎಕರೆ ಜಾಗ ಯಾರೋ ಪುಣ್ಯಾತ್ಮ ಒಬ್ರು ಕೊಟ್ಟರು ಪ್ರೀತಿಯಿಂದ. ಅವ್ರು ಚೆನ್ನಾಗಿ ಫಾರ್ಮ್ ಎಲ್ಲ ಆದ ತಕ್ಷಣ ಖಾಲಿ ಮಾಡಮ್ಮ, ಇಲ್ಲ ಬಾಡಿಗೆ ಜಾಸ್ತಿ ಕೊಡು, ಎಲ್ಲಿ ಕೆತ್ಕೊಂಡು ಹೋಗೋದ್ರ ಇದೆಲ್ಲ? ಭೂಮಿ ಕೊಡಿ ಫಸ್ಟ್ ಈ ಸಮುದಾಯಕ್ಕೂ. ಯಾರು ಉದ್ಯೋಗ ಮಾಡ್ತೀನಿ ಅಂತಾರೆ ಆ ಉದ್ಯೋಗ ಆಯ್ಕೆಗಳನ್ನ ಮಾಡೋಕ್ಕೆ ಅವಕಾಶಗಳನ್ನ ಕೊಡಿ, ಪಾರ್ಕಿಂಗ್ ಜಾಗಗಳನ್ನ ಕೊಡಿ. ಈಗ ಕರ್ನಾಟಕದಲ್ಲಿ ಹಾವೇರಿಯಲ್ಲಿ ಇತಿಹಾಸದ ಅಕ್ಕ ಕೇಪೆಯನ್ನ ಕೊಡ್ತಾ ಇದ್ದೀರಲ್ಲ, ಅಂತ ಕೇಪೆಗಳನ್ನ ಕೊಡಿ, ಪಾರ್ಕಿಂಗ್ ಜಾಗಗಳನ್ನ ಕೊಡಿ. ಯಾರು ಬದಲಾವಣೆ ಆಗಕ್ಕೆ ಬೆಗ್ಗಿಂಗ್ ಸೆಕ್ಸ್ ವರ್ಕ್ ಬಿಟ್ಟು ಬದಲಾಗ್ತಾರೋ ಅವ್ರು ಬದಲಾಗ್ತಾರೆ. ಇಪ್ಪತ್ತು ವರ್ಷ ಅದರಲ್ಲೇ ಇದ್ದವರು ಮುಂದೆ ಹೋಗ್ತಾ ಹೋಗ್ತಾರೆ. ಆ, ಇನ್ನ ಓರಿಯಂಟೇಷನ್ ವಿಚಾರ ಬರುವಾಗ ಇನ್ ಮೂರು ಪಾಯಿಂಟ್ ಇದೆ ಹೇಳಿ, ಸರ್ಕಾರಕ್ಕೆ ಡಿಮ್ಯಾಂಡ್ ಅಷ್ಟೇ ಅಮ್ಮ. ಓರಿಯಂಟೇಷನ್ ವಿಚಾರಕ್ಕೆ ಬರುವಾಗ I P C ಮುನ್ನೂರ ಎಪ್ಪತ್ತೇಳರ ಬಗ್ಗೆನೂ ಸರ್ಕಾರ ಓರಿಯಂಟೇಷನ್ ಮಾಡಿ ಅಂತ ಸುಪ್ರೀಂ ಕೋರ್ಟ್ ಹೇಳಿದೆ. ಅಟ್ಲೀಸ್ಟ್ ಸಿದ್ದರಾಮಯ್ಯ ಸರ್ಕಾರ ಅವ್ರ ಪಕ್ಷದಲ್ಲಿ L G B T Q ಅಂತ ಬೋರ್ಡ್ ಇಟ್ಕೊಂಡಿದ್ದಾರೆ. ಇಂಟರ್ನಲ್ಲಿ ಮಾತಾಡಕ್ ಬರುವಾಗ ಸದ್ಯಕ್ಕೆ ಸಮುದಾಯದ ಬಗ್ಗೆ ಏನೂ ಮಾತಾಡಬೇಡಿ, ಸುಮ್ಮನೆ ಆಗಿ. ನಿಮ್ಮ ಒಳ ಮನಸ್ಸುಗಳೇನಿದ್ದಾವೆ ಅದು ನಮಗೂ ಅರ್ಥ ಆಗುತ್ತೆ, ಮತ್ತೆ ನಮಗೂ ಹೇಳೋರಿದ್ದಾರೆ ನಿಮ್ಮ ಪಕ್ಷದಲ್ಲಿದ್ದವರು. ಹಾಗಾಗಿ L G B T Q I plus ಬಗ್ಗೆ ರಾಜ್ಯದಲ್ಲಿ ಬೋರ್ಡ್ ಆಗಬೇಕು, ಎಲ್ಲ ಕಡೆ ಓರಿಯಂಟೇಷನ್ ಆಗಬೇಕು. ಟ್ರಾನ್ಸ್ಜೆಂಡರ್ ಜೆಂಡರ್ ಆಧಾರವಾಗಿ ಆಗುವಂಥ ಹಿಂಸೆ, ಬಹಿಷ್ಕಾರ, ದೌರ್ಜನ್ಯಗಳು ನಿಲ್ಲಬೇಕು. ಅದಕ್ಕೊಂದು ಶಿಪ ಸಪೋರ್ಟಿಂಗ್ ಸಿಸ್ಟಮ್ ಬರಬೇಕು. ಮೀಸಲಾತಿ, ಸಮತಾಳ ಮೀಸಲಾತಿ ಕೊಟ್ಟಿದ್ದಾರೆ ಕರ್ನಾಟಕ ದೇಶದಲ್ಲಿ, ಇತಿಹಾಸದ ಮೀಸಲಾತಿ ಇದು. ಅಂದ್ರೆ ಎಲ್ಲ ಜಾತಿ ಎಲ್ಲ ಲಿಂಗದ ಆಧಾರವಾಗಿಯೂ ಮೀಸಲಾತಿ ಸಮುದಾಯ ತಗೋಬಹುದು ಅಂತ. ಆದರೆ ಅದಕ್ಕೆ ಸರಿಯಾದ ಗೈಡ್ಲೈನ್ಗಳಿಲ್ಲ. ಈಗ ಕರ್ನಾಟಕ ರಾಜ್ಯದಲ್ಲಿ ಬೆಂಗಳೂರಲ್ಲಿ ಇಬ್ಬರು ಪೊಲೀಸ್ ಕಾನ್ಸ್ಟೇಬಲ್ ಆಗಿ ಸೆಲೆಕ್ಟ್ ಆಗಿದ್ದಾರೆ. ಅದು ನಮಗೊಂದು ಹೆಮ್ಮೆಯ ವಿಚಾರ. ಸರ್ಕಾರದಲ್ಲಿ ಗೈಡ್ಲೈನು ಅಪ್ರೂವ್ ಮಾಡೋಕ್ಕೆ ಹೋಗಿದೆ. ಈ ಸರ್ಕಾರ ಯಾವತ್ತು ಅಪ್ರೂವ್ ಮಾಡ್ತಾರೆ ಗೊತ್ತಿಲ್ಲ. ಒಂದು ಓರಿಯಂಟೇಷನ್ ವಿಚಾರ ಅಂದ್ರೆ ಹಂತ ಹಂತವಾಗಿ ಕನಿಷ್ಠ ಸಿದ್ದರಾಮಯ್ಯ ಸರ್ಕಾರ ಪರ್ಯಾಯವಾಗಿ ನಿಗಮವನ್ನ ಸ್ಥಾಪಿಸಬೇಕು. ನಿಗಮವನ್ನು ಸ್ಥಾಪಿಸಿ ಕನಿಷ್ಠ ಇನ್ನೂರು ಕೋಟಿ, ಏನು ಸಾವಿರಾರು ಕೋಟಿ ಅಲ್ಲ, ಪ್ರಾರಂಭಿಕವಾಗಿ ಇನ್ನೂರು ಕೋಟಿ ಕೊಟ್ಟು ಬಿಸ್ನೆಸ್ ಯಾವ ಎಲ್ಲ ಬಿಸ್ನೆಸ್ ಸಕ್ಸಸ್ ಆಗುತ್ತೆ ಅಂತಲ್ಲ, ಲಾಸ್ ಆಗ್ತಾ ಹೋಗ್ತವೆ. ಲಾಸ್ ಆದರೆ ಸರ್ಕಾರನೇ ಭರಿಸ್ಬೇಕು, ನಮ್ಮ ಕಡೆ ಯಾರೂ ಇಲ್ಲ ಬರ್ಸ, ಕುಟುಂಬ ಇಲ್ಲ, ವ್ಯವಸ್ಥೆ ಇಲ್ಲ, ಬೆಂಬಲ ಇಲ್ಲ. ಆ ಸರ್ಕಾರ ಹಂತ ಹಂತವಾಗಿ ಮಾಡ್ಬೇಕಂತ ಒಟ್ಟಾರೆ ಡಿಮ್ಯಾಂಡ್ಗಳನ್ನ ಸರ್ಕಾರದ ಮುಂದೆ ಇಡ್ತಾ ಇದ್ದೀವಿ. ಮತ್ತೆ ಏನೇ ಬದಲಾವಣೆಗಳಾದರೂ ಸಾಮಾಜಿಕ ಚಳವಳಿಗಳು ಮತ್ತೆ ಈ ಕಾನೂನುಗಳು ಈ ಸಮುದಾಯದ ವಿಚಾರಗಳಲ್ಲಿ ಓನ್ಲಿ ಪೇಪರಲ್ಲಿ ಇದ್ದಾವೆ, ಯಾವುದೇ ಅನುಷ್ಠಾನ ಇಲ್ಲ. ಪಂಚ ಯೋಜನೆಗಳಲ್ಲಿಯೂ ಸಹ ಬಸ್ಸಲ್ಲಿ ದಿನ ನಾನೇ ಜಗಳಾಡ್ತೀನಿ. ಮೂರು ಜನ ಕಂಡಕ್ಟರ್ ಬಿಜಾಪುರದಲ್ಲಿ ಆಲ್ರೆಡಿ ಸಸ್ಪೆಂಡ್ ಆದರು. ಆದರೆ ಅವರು ಕಾರ್ಮಿಕ ವರ್ಗ ಸಸ್ಪೆಂಡ್ ಆಗುವಾಗ ನಮಗೂ ನೋವಾಗುತ್ತೆ. ಆ ಆ ಒಂದು ನೋವನ್ನ ಯಾವ ರೀತಿ ಈ ಪಂಚ ಯೋಜನೆಗಳು ವ್ಯವಸ್ಥಿತವಾಗಿ ಸಮುದಾಯ ಮತ್ತೆ ಎಲ್ಲರಿಗೂ ಗೃಹಲಕ್ಷ್ಮಿ ಬಂದಿಲ್ಲ, ಇನ್ನು ಹಂತ ಹಂತವಾಗಿ ಬರ್ತಾ ಇದೆ. ಇವೆಲ್ಲ ಸಣ್ಣ ಪುಟ್ಟ ಸಮಸ್ಯೆಗಳು ಸರ್ಕಾರದ ಮುಂದೆ ಹೋಗಬೇಕು, ವ್ಯವಸ್ಥೆ ಮುಂದೆ ಹೋಗಬೇಕು. ಟ್ರಾನ್ಸ್ಜೆಂಡರ್ ಎಷ್ಟು ಜನ ಇದ್ದಾರೆ ಅಂತೇಳಿ ಸರ್ಕಾರಕ್ಕೆ ಗೊತ್ತಿಲ್ಲ. ಸರ್ವೆ ನಡೆದಿದೆ, ತುರ್ತಾಗಿ ಸರ್ವೆ ಫೈನಲ್ ಆಗಬೇಕು. ಫೈನಲ್ ಆದ ತಕ್ಷಣ ಒಂದು ಮುಂದೆ ವ್ಯವಸ್ಥಿತವಾಗಿ ಸಮುದಾಯಕ್ಕೆ ಬೆಂಬಲ ಬೇಕಂತ ಹೇಳ್ತಾ, ಬದಲಾವಣೆ ಇನ್ನೂ ಮೂವತ್ತು ವರ್ಷ ಬೇಕಾಗತ್ತೆ. ಸದ್ಯಕ್ಕೆ ಟ್ರಾನ್ಸ್ಜೆಂಡರ್ ಭಿಕ್ಷಾಟನೆ ನಿಲ್ಲಿಸಿ, ಸೆಕ್ಸ್ ವರ್ಕ್ ನಿಲ್ಲಿಸಿ ಅಂತ ಹೇಳಬೇಡಿ. ಇಷ್ಟ ಇದ್ದವ್ರು ಸೆಕ್ಸ್ ವರ್ಕ್ ಮಾಡ್ತಾರೆ, ಇಷ್ಟ ಇದ್ದವರು ಬೆಗ್ಗಿಂಗ್ ಎಲ್ಲ ಬದಾಯಿ ಆಶೀರ್ವಾದ ಮಾಡ್ತಾರೆ, ದುಡ್ಡು ಇಸ್ಕೊಂತಾ ಇದ್ದೀವಿ. ನಾವು ಸಹ ಸ್ವಾಮಿಗಳಿದ್ದೀವಿ, ಪೂಜಾರಿ ಇದ್ದೀವಿ, ಮೌಲ್ವಿಗಳಿದ್ದೀವಿ. ಹಾಗಾಗಿ ಅದನ್ನ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತೀನಿ. ಜೈ ಭೀಮ್, ಜೈ ರಮಾಯಿ.